ಅಲೈಕುಮ್ ರಹಮತುಲ್ಲಾಹಿ ವಬರ್ಕಾತುಹು. ಎಲ್ರಿಗೂ ನಮಸ್ಕಾರ. ನಾವು mulbagal ತಾಲೂಕಿನ ಎಲ್ಲ ಮುಸ್ಲಿಂ ಸಮುದಾಯದ ಪರವಾಗಿ ನಮ್ಮ ಜಾಮಿಯಾ ಮಸೀದಿ ಮುತುವಲ್ಲಿ ಅಧ್ಯಕ್ಷರಾದಂಥ ಖಯ್ಯೂಮ್ ಸಾಹೇಬ್ರ ಒಂದು ಅಧ್ಯಕ್ಷತೆಯಲ್ಲಿ mulbagal ತಾಲೂಕಿನ mulbagal ನಗರದ ಕೆಜಿಎಫ್ ರಸ್ತೆಯಲ್ಲಿರುವ ಹಜರತ್ ಬಾಬಾ ಸೈಯದನ ಹೈದರೇ ಸಫ್ದರ್ ಔಲಿಯಾ ರಹಮತುಲ್ಲಾಹಿರವರ ದರ್ಗಾ ಮುಂದೆ ಏನ್ ಖವಾಲಿ ಮೈದಾನ ಇದೆ, ಆ ಮೈದಾನದಲ್ಲಿ ಶುಕ್ರವಾರ ಅಂದ್ರೆ ಈ ಬರುವ ಶುಕ್ರವಾರ 2ನೇ ತಾರೀಕು ತಾವು ದಯಮಾಡಿ ಮಗ್ರಿಬ್ ನಮಾಜನ್ನ ಮುಗಿಸಿ ದಯವಿಟ್ಟು ಈ ಮೈದಾನದಲ್ಲಿ ತಾವು ಬಂದು ಈ ಕಾರ್ಯಕ್ರಮ ಅಂದ್ರೆ ನೀವು ಬರುವಾಗ ಕೆಜಿಎಫ್ ರಸ್ತೆಯಿಂದ ಬಂದ್ರೆ ತಾವು ದಯಮಾಡಿ ಇಲ್ಲಿ ನಮ್ಮ ಕುಸ್ತಿ ಮೈದಾನ ಏನಿದೆ AA convention ಮುಂದೆ ಕುಸ್ತಿ ಮೈದಾನದಲ್ಲಿ ದ್ವಿಚಕ್ರ ಅಂದ್ರೆ ಟೂ ವೀಲರ್ಸ್ ಪಾರ್ಕಿಂಗ್ ಮಾಡಿದೀವಿ. ಇಲ್ಲಿ AA convention hall ಒಳಗಡೆ ಏನಿದೆ ಇಲ್ಲೂ ಕೂಡ ಪಾರ್ಕಿಂಗ್ ಮಾಡಿದೀವಿ. ಮತ್ತೆ ಏನ್ ಕುಸ್ತಿ ಮೈದಾನ ಹಿಂದೆ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದೀವಿ. ಅದಾದ್ಮೇಲೆ ಫತೇ ಮಸ್ಜಿದ್ ನಿಂದ ಏನು ಆರ್ಚ್ ಇದೆ ಅಲ್ಲಿಂದ ಫತೇ ಮಸ್ಜಿದ್ ಮತ್ತೆ ದರ್ಗಾವರೆಗೂ ಕೂಡ ಆ ಉದ್ದಕ್ಕೂ ಅಗ್ಲಕ್ಕೂ ಪಾರ್ಕಿಂಗ್ ವ್ಯವಸ್ಥೆನ ಮಾಡಿದೀವಿ. ದಯವಿಟ್ಟು ಯಾರು ಸಂಚಾರವನ್ನು ಏನು ಟ್ರಾಫಿಕ್ ಇದೆ ಟ್ರಾಫಿಕ್ ಅನ್ನ ಯಾರು ಅಡಚಣೆ ಮಾಡ್ದಂಗೆ ತಾವು ಏನು ತಮ್ಮ ಮನೆಗಳಿಂದ ಮಸೀದಿಗಳಿಂದ ಬರ್ತೀರಾ ಆ ಸಂದರ್ಭದಲ್ಲಿ ಯಾವುದೇ ಮೆರವಣಿಗೆ ಇರಲ್ಲ, ಆ ಸಂದರ್ಭದಲ್ಲಿ ಯಾವುದೇ ಬೈಕ್ ರ್ಯಾಲಿ ಇರಲ್ಲ, ಆ ಸಂದರ್ಭದಲ್ಲಿ ತಾವು ಏನು ಯಾವುದೇ ಫ್ಲಾಗ್ ಅನ್ನ ತರುವಂತಿಲ್ಲ, ಆ ಸಂದರ್ಭದಲ್ಲಿ ನೀವು ಯಾವುದೇ ಪ್ಲೇ ಕಾರ್ಡ್ ಅಂತ ತರುವಂತಿಲ್ಲ, ಆ ಸಂದರ್ಭದಲ್ಲಿ ನೀವು ಯಾವುದೇ ರೀತಿಯ ಧಿಕ್ಕಾರಗಳು ಜೈಕಾರಗಳು ಹಾಕಂಗಿಲ್ಲ. ದಯವಿಟ್ಟು ಇದೆಲ್ಲ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಸಮುದಾಯದ ಎಲ್ಲ ಮಸೀದಿಗಳ ಮುಖ್ಯಸ್ಥರು, ಮುತುವಲ್ಲಿಗಳು, ಸೆಕ್ರೆಟರಿಗಳು, ಯಾರು ಸದಸ್ಯರಿದ್ದಾರೆ ಎಲ್ಲರೂ ಸೇರಿ ಇವತ್ತು ಎಲ್ಲ ನಗರಸಭಾ ಸದಸ್ಯರುಗಳು ಸೇರಿ ಅದೇ ರೀತಿ ನಮ್ಮ ಏನು ಧರ್ಮಗುರುಗಳು ಉಲ್ಮಾಯ ದೀನ್ ಇದ್ದಾರೆ ಅವರೆಲ್ಲ ಸೇರಿ ಒಂದು ನಿರ್ಧಾರಕ್ಕೆ ಬಂದು ನಮ್ಮ ಏನು ಜಾಮಿಯಾ ಮಸೀದಿ ಇದೆ, ಜಾಮಿಯಾ ಮಸೀದಿನಲ್ಲಿ ಎಲ್ಲ ನಗರದ ಮತ್ತು ತಾಲೂಕಿನ ಎಲ್ಲ ಪ್ರಮುಖರು ಸೇರಿ ಇವತ್ತು ಒಂದು ನಿರ್ಧಾರಕ್ಕೆ ಬಂದು ಇಲ್ಲಿ ಬಾಬಾ ಹೈದರ ಸಫ್ದರ್ ಔಲಿಯಾ ಅವ್ರ ದರ್ಗಾ ಮುಂದೆ ಏನ್ ಮೈದಾನ ಇದೆ ಅಲ್ಲಿ ಒಂದು ಪ್ರೊಟೆಸ್ಟ್ ಏನ್ ಕೇಂದ್ರದಿಂದ ಏನು ನಮ್ಮ ವಕ್ಫ್ ಕಾಯ್ದೆ ತಿದ್ದುಪಡಿ 2025 ತಗೊಬಂದಿದ್ದಾರೆ, ಅದ್ರ ವಿರುದ್ಧವಾಗಿ ಇಡೀ ರಾಷ್ಟ್ರದಲ್ಲಿ ಇವತ್ತು All India Personal Law Board ನಿಂದ ಒಂದು ನಿರ್ದೇಶನದ ಮೇರೆಗೆ ಇಡೀ ರಾಜ್ಯದಲ್ಲಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಇವತ್ತು ಅದನ್ನ ವಿರೋಧಿಸಿ ಪ್ರತಿಭಟನೆ ಏನ್ ಮಾಡ್ತಾ ಇದೀವಿ. ಅದರ ದಸೆಯಲ್ಲಿ ನಮ್ಮ ಜಿಲ್ಲೆಯ ಕೇಂದ್ರ ಭಾಗವಾದಂತ ಕೋಲಾರದಲ್ಲಿ ಕೂಡ ಮೊನ್ನೆ ಶನಿವಾರದಂದು ಕಾರ್ಯಕ್ರಮ ಮಾಡಿದ್ದಾರೆ. ಬಹಳ ಯಶಸ್ವಿಯಾಗಿ ಬಹಳ ಶಾಂತಿಯುತವಾಗಿ ಮಾಡಿದ್ದಾರೆ. ಅದರ ಒಂದು ಇದಾಗಿ ನಾವು ಮೊನ್ನೆ ಏನು ಪೆಹಲ್ಗಾಮ್ ಇನ್ಸಿಡೆಂಟ್ ಆಯ್ತು, ಅದರಿಂದ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ನಾವು ಇದ್ರ ಹಿಂದೆನೆ ಮಾಡ್ಬೇಕಾಗಿತ್ತು. ಆ ಒಂದು ಇನ್ಸಿಡೆಂಟ್ ಆದ್ಮೇಲೆ ನಾವು ಮಾಡೋದು ಸರಿ ಇಲ್ಲ ಅಂತ ಎಲ್ಲ ಒಂದು ತೀರ್ಮಾನದಂತೆ ನಾವು ಈ ಪ್ರೋಗ್ರಾಮ್ ಅನ್ನ ಮುಂದೂಡಿಸಿ ಈ ಒಂದು ಕಾರ್ಯಕ್ರಮವನ್ನು 2ನೇ ತಾರೀಕು ನಮ್ಮ ನಗರದಲ್ಲಿ ಇವತ್ತು ಮಾಡ್ತಾ ಇದೀವಿ. ಎಲ್ಲ ತಾಲೂಕಿನ ಜನತೆ ಇವತ್ತು ನಾವು ನಮ್ಮ ದರ್ಗಾಗಳ ರಕ್ಷಣೆಗಾಗಿ, ಈ ಮಸೀದಿಗಳ ರಕ್ಷಣೆಗಾಗಿ, ಕಬ್ರಸ್ಥಾನಗಳ ರಕ್ಷಣೆಗಾಗಿ, ನಮ್ಮ ಆಶುಖಾನಗಳ ರಕ್ಷಣೆಗಾಗಿ, ನಮ್ಮ ಈದ್ಗಾಗಳ ರಕ್ಷಣೆಗಾಗಿ ದಯವಿಟ್ಟು ತಾವೆಲ್ಲ ಬಂದು, ಯಾಕಂತ ಹೇಳಿದ್ರೆ ಇದೆಲ್ಲ ಕೊಟ್ಟಿರೋದು ವಕ್ಫ್ ಅಂದ್ರೆ ನಮಗೆ ನಮ್ಮ ದೊಡ್ಡವರು ನಮ್ಮ ಭವಿಷ್ಯಕ್ಕಾಗಿ ಅವರು ಒಂದು ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅದನ್ನ ಬೇರೆ ರೀತಿ ಮಾಡಿ ಇವತ್ತು ಅದರಲ್ಲಿ ಆ ಕಾನೂನಿನಲ್ಲಿ ಕೆಲವು ಒಳ್ಳೆ ಅಂಶಗಳಿದ್ರು ಕೂಡ ಇವತ್ತು ಒಳ್ಳೇದ್ ತೋರಿಸಿ ಅದರಲ್ಲಿ ಬಹಳಷ್ಟು ಅಂಶಗಳು ಸಮುದಾಯದ ವಿರುದ್ಧವಾಗಿದೆ, ನಮ್ಮ ಆಸ್ತಿ ಪಾಸ್ತಿಗಳ ವಿರುದ್ಧವಾಗಿದೆ. ಅದಕ್ಕಾಗಿ ಇದರ ರಕ್ಷಣೆ ನಮ್ಮೆಲ್ಲರದ ಕರ್ತವ್ಯ ಆಗಿರೋದ್ರಿಂದ ಇದು ಧಾರ್ಮಿಕ ಸ್ವಾತಂತ್ರ್ಯ ಏನು ಭಾರತ ಸಂವಿಧಾನದಲ್ಲಿ ನಮ್ಗೆ ಎಲ್ಲಾ ಧರ್ಮಗಳಿಗೆ, ನಮ್ಮ ಹಿಂದೂ ಮುಸ್ಲಿಂ ಎಲ್ಲಾ ಧರ್ಮಗಳಿಗೆ, ನಮ್ಮ ದೇಶದಲ್ಲಿ ಎಷ್ಟು ಧರ್ಮಗಳಿದಾವೆ ಅಷ್ಟು ಧರ್ಮಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯ ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಆ ಧಾರ್ಮಿಕ ಸ್ವಾತಂತ್ರ್ಯಕ್ಕೆ ತದ್ವಿರುದ್ಧವಾಗಿ ಈ ಕಾಯ್ದೆ ಒಂದು ಕಪ್ಪು ಕಾಯ್ದೆಯಾಗಿ ಇದಾಗಿದೆ. ಇದರಿಂದ ನಮ್ಮ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಇದಕ್ಕೆ ಬರುವ 5ನೇ ತಾರೀಕುವರೆಗೂ ತಡೆ ಕೊಟ್ಟಿದ್ದಾರೆ. ನೀವು ಯಾವುದೇ ರೀತಿಯ ಇದರಲ್ಲಿ ಭರ್ತಿ ಕಮಿಟಿಯನ್ನ ಭರ್ತಿ ಮಾಡೋದಾಗ್ಲಿ, ಇದರಲ್ಲಿ ಬೇರೆ ಚೇಂಜಸ್ ಮಾಡೋದಾಗ್ಲಿ ಮಾಡಬಾರ್ದು ಅಂತ ನಮ್ಮ ಸುಪ್ರೀಂ ಕೋರ್ಟ್ ಕೂಡ ನಿರ್ದೇಶನ ಕೊಟ್ಟಿದೆ. ಅದ್ರ ಸಲುವಾಗಿ ಇವತ್ತು ನಮ್ಮ mulbagal ತಾಲೂಕಿನಿಂದ ಕೂಡ ಒಂದು ಹೋರಾಟ ಇರ್ಲಿ, ಒಂದು ಅದ್ರ ವಿರುದ್ಧ ಪ್ರತಿಭಟನೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಇವತ್ತು ಎಲ್ಲ ನಮ್ಮ ಧರ್ಮದ ಗುರುಗಳು, ಉಲಮಾಯ ದೀನು ಮತ್ತೆ ನಮ್ಮ ಎಲ್ಲ ನಗರಸಭಾ ಕೌನ್ಸಿಲರ್ಸ್ ಸೇರಿ, ಅದೇ ರೀತಿ ನಮ್ಮ ಮುತುವಲ್ಲಿ ಸೇರಿ, ನಮ್ಮ ಎಲ್ಲ ರಾಜಕೀಯ ಎಲ್ಲ ಪಕ್ಷಗಳ ಮುಖಂಡರು ಈ ಧರ್ಮ ಈ ಪಕ್ಷಾತೀತವಾಗಿ ಸೇರಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಇದಕ್ಕೆ ತಾವೆಲ್ಲ ತಾಲೂಕಿನ ಎಲ್ಲ ನಮ್ಮ ಜನತೆ ಕೂಡ, ನಮ್ಮ ಸಮುದಾಯದ ಮುಖಂಡರು, ಕಾರ್ಯಕರ್ತರು, ನಮ್ಮ ಎಲ್ಲ ಇದಕ್ಕೆ ಯಾರ್ಯಾರು ವಿರೋಧ ಇದ್ದೀರಾ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಶಾಂತಿಯುತವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ಬೇಕು. ಮತ್ತೆ ಈ ಕಾರ್ಯಕ್ರಮ ಏನ್ ನಡೀತಾ ಇದೆ, ಈ ಕಾರ್ಯಕ್ರಮ ಮಾಡ್ತಾ ಇರೋದು ನಾವು ಯಾರಿಗೂ ದ್ವೇಷ ಮಾಡ್ಲಿಕ್ಕಲ್ಲ, ಯಾರಿಗೂ ತೊಂದರೆ ಮಾಡ್ಲಿಕ್ಕಲ್ಲ. ಈ ಕಾಯ್ದೆ ಏನಿದೆ ನಮ್ಮ ಈ ಸಮುದಾಯದ ವಿರುದ್ಧವಾಗಿದೆ. ನಮ್ಮ ಆಸ್ತಿ ಪಾಸ್ತಿಗಳ ನಾಳೆ ಬೆಳಗ್ಗೆ ಏನಾದ್ರೆ ಹೆಚ್ಚು ಕಡಿಮೆ ಆಗ್ಬೋದು, ಈಗ ಮಾಡಿರುವ ಈ ಕಪ್ಪು ಕಾನೂನು ನಮ್ಗೆ ತದ್ವಿರುದ್ಧವಾಗಿದೆ ಅಂತ ನಮ್ಮ ಏನು ನಮ್ಮ ಒಳಗಡೆ ಏನಿದೆ ಅದನ್ನ ನಾವು ವ್ಯಕ್ತಪಡಿಸಲಿಕ್ಕೆ ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದನ್ನ ಸಮುದಾಯದಿಂದ ನಾವು ವಿರೋಧ ಮಾಡ್ಲಿಕ್ಕೆ ಮತ್ತೆ ಸರ್ಕಾರಕ್ಕೊಂದು ಗಮನಕ್ಕೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ತಾವೇ ದಯವಿಟ್ಟು 6:30ಗೆ ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಅಹಿತಕರ ಇದು ಚಟುವಟಿಕೆಗಳಿಗೆ, ಘೋಷಣೆಗಳಿಗೆ, ಧಿಕ್ಕಾರಗಳಿಗೆ ಅವಕಾಶ ಇರುವುದಿಲ್ಲ. ದಯವಿಟ್ಟು ತಾವು ಯಾರು ಯಾವುದೇ ರೀತಿಯ ಫ್ಲಾಗ್ಗಳನ್ನು ತಗೊಬರ್ಬಾರ್ದಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ನಮ್ಮೆಲ್ಲರ ಪರವಾಗಿ ಕೇಳ್ಕೊಂತ ಇದೀವಿ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ಸೇರಿರುವಂತಹ ನಮ್ಮ ಎಲ್ಲ ಗಣ್ಯರಿಗೆ ನಮಸ್ಕಾರ.
ವಿಷಯ ಏನಂದ್ರೆ, ದಿನಾಂಕ 2-5-2025ರಂದು ತಮ್ಮೆಲ್ರಿಗೂ ಗೊತ್ತಿರುವಂತ ವಿಚಾರ, ಈಗಾಗಲೇ ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2025 ಅಂತ ಹೇಳ್ಬಿಟ್ಟು ಆಕ್ಟ್ ಒಂದು ಪಾಸ್ ಆಗಿದೆ ಪಾರ್ಲಿಮೆಂಟ್ ಅಲ್ಲಿ. ಆ ಆಕ್ಟ್ ವಿಚಾರದಲ್ಲಿ ಅದು total it is violative of the constitution ಅಂತ ಹೇಳ್ಬಿಟ್ಟು ಈಗಾಗಲೇ ಇಡೀ ದೇಶದಲ್ಲಿ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಅದೇ ವಿಚಾರದಲ್ಲಿ ಸುಮಾರು ಜನ ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಲಿಟಿಗೇಷನ್ಸ್ ಫೈಲ್ ಮಾಡಿದ್ದಾರೆ. ಆಲ್ರೆಡಿ ಇದ್ರ ಬಗ್ಗೆ ಸ್ಟೇ ಆಗಿದೆ. ಈ ವಿಚಾರ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಅದೇ ಸಮಯದಲ್ಲಿ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ಈಗಾಗಲೇ ಸುಮಾರು ನಮ್ಮ ಕೋಲಾರ ಡಿಸ್ಟಿಕ್, ಕೋಲಾರಲ್ಲಾಗ್ಲಿ, ಚಿಕ್ಕಬಳ್ಳಾಪುರ ಆಗ್ಲಿ, ಚಿಂತಾಮಣಿ ಆಗ್ಲಿ, ಶ್ರೀನಿವಾಸಪುರ ಆಗ್ಲಿ, KGF ಆಗ್ಲಿ, ಎಲ್ಲಾ ಕಡೆ ಒಂದು ಪ್ರೊಟೆಸ್ಟ್ ನಡೆದಿದೆ. ನಾನು ಇದಕ್ ಮುಂಚೆ ಮಾಧ್ಯಮದ ಮುಖಾಂತರ ನಾನು ಒಂದ್ಸತಿ ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ದೆ. ಅದೇ ವಿಚಾರದಲ್ಲಿ ನಮ್ಮ ಎಲ್ಲ mulbagal ತಾಲೂಕಿನ ಎಲ್ಲ ಕೌನ್ಸಿಲರ್ಸು, ಅದೇ ರೀತಿ ದೊಡ್ಡ ಗಣ್ಯರು, ಅದೇ ರೀತಿ ನಮ್ಮ ಮೌಲಾನಾ, ನಮ್ಮ ಇಸ್ಲಾಂ ಧರ್ಮದ ಒಂದು ಮುಖಂಡರು ಎಲ್ಲರೂ ಸೇರಿ ಇದ್ರ ಬಗ್ಗೆ ಸೈಲೆಂಟ್ ಪ್ರೊಟೆಸ್ಟ್ ಅನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಉದ್ದೇಶದಿಂದ ದಿನಾಂಕ 2-5-2025ರಂದು ಸುಮಾರು ಸಾಯಂಕಾಲ 6:30ಯಿಂದ 10 ಗಂಟೆವರೆಗೂ ಈ ಪ್ರೊಟೆಸ್ಟ್ ಬಗ್ಗೆ ಈ KGF ಮುಖ್ಯ ರಸ್ತೆದಲ್ಲಿರುವಂತಹ ಬಾಬಾ ಹೈದರ್ ಸಫ್ದರ್ ಔಲಿಯಾ ದರ್ಗಾ ಆಪೋಸಿಟ್ ಒಂದು ಖವಾಲಿ ಮೈದಾನದಲ್ಲಿ ಈ ಒಂದು ಪ್ರೊಟೆಸ್ಟ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಈ ವಿಚಾರದಲ್ಲಿ ನನ್ನ mulbagal ತಾಲೂಕಿನ ಎಲ್ಲಾ ಜನತೆಗೆ ನಾನು ಮುಖ್ಯವಾಗಿ ಯುವಕರಲ್ಲಿ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ತಾವೆಲ್ಲರೂ ಈ ಒಂದು ಪ್ರೊಟೆಸ್ಟ್ ಅಲ್ಲಿ ಬಂದು ನಾವು ಪ್ರೊಟೆಸ್ಟ್ ಅನ್ನ ಒಂದು ಸಪೋರ್ಟ್ ಮಾಡ್ಬೇಕಾಗತ್ತೆ. ಈ ವಿಚಾರದಲ್ಲಿ ಈಗಾಗ್ಲೇ ಎಲ್ಲ ಯುವಕರಾಗ್ಲಿ, ಸೆಕ್ಯುಲರ್ ಯಾರ್ಯಾರು ಜನ ಇದ್ದಾರೆ ಎಲ್ಲರೂ ಇದ್ರ ಬಗ್ಗೆ ಇರ್ರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟ್ ಎಲ್ಲರೂ ಈ ಪ್ರೊಟೆಸ್ಟ್ ಬಗ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ ಬಿಲ್ ಏನ್ ಮಾಡಿದ್ದಾರೆ, ಆ ಬಿಲ್ ಏನ್ ಪಾಸ್ ಆಗಿದೆ, ಈ ಒಂದು ಬಿಲ್ಲು ಆರ್ಟಿಕಲ್ 14, 15, 16 ಪ್ರಕಾರ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅದರ ಪ್ರಕಾರ ವೈಲೇಷನ್ ಆಗಿದೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಪ್ರಶ್ನೆ ಆಗಿದೆ. ದಯವಿಟ್ಟು ನಾನು mulbagal ತಾಲೂಕಿನ ಎಲ್ಲಾ ಯುವಕರಲ್ಲಿ ಮನವಿ ಮಾಡ್ತೇನೆ, ಎಲ್ಲರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ಆವತ್ತು ಪ್ರೊಟೆಸ್ಟ್ ಅಲ್ಲಿ ಭಾಗವಹಿಸಿ ತಮ್ಮ ಒಂದು ಸಪೋರ್ಟ್ ಅನ್ನ ನೀಡಿ. ಮತ್ತೆ ಆ ಬಂದಾಗ ತಾವು ಇದು ಸೈಲೆಂಟ್ ಪ್ರೊಟೆಸ್ಟ್, ಇದರಲ್ಲಿ ಯಾವುದೇ ಒಂದು ಸ್ಲೋಗನ್ಸ್ ಆಗ್ಲಿ, ಮತ್ತೆ ಯಾವುದೇ ಒಂದು ಸರ್ಕಾರದ ವಿರುದ್ಧ ಒಂದು ಬೇರೆ ತರ ಒಂದು ಸ್ಲೋಗನ್ಸ್ ಆಗ್ಲಿ, ಮತ್ತೆ ಯುವಕರಲ್ಲಿ ವೆಹಿಕಲ್ಸ್ ಅಲ್ಲಿ ಬರ್ತೀರಾ, ಬೈಕ್ ರ್ಯಾಲಿ ಆಗ್ಲಿ ಇನ್ನೊಂದಾಗ್ಲಿ, ಆ ತರದ್ ಏನಿಲ್ಲ. ಸೈಲೆಂಟ್ ಆಗಿ ನಾವು ಪರ್ಮಿಷನ್ ಅದೇ ರೀತಿ ತಗೊಂಡಿದ್ದೀವಿ. ಸೈಲೆಂಟ್ ಪ್ರೊಟೆಸ್ಟ್ ಅಂತ ಹೇಳ್ಬಿಟ್ಟು ಆಲ್ರೆಡಿ ಕೋಲಾರಲ್ಲಿ, ಚಿಕ್ಕಬಳ್ಳಾಪುರಲ್ಲಿ ಎಲ್ಲಾ ಕಡೆ ಮಾಡಿದ್ದಾರೆ. ಆಗ್ಲೇ ನೀವು ಎಲ್ಲ ಮಾಧ್ಯಮದ ಮುಖಾಂತರ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡಿದ್ದೀರಾ. ಸೈಲೆಂಟ್ ಆಗಿ ಬನ್ನಿ ದಯವಿಟ್ಟು. ಟೂ ವೀಲರ್ಸ್ ಅಲ್ಲಿ ಬಂದಾಗ ವೀಲಿಂಗ್ ಆಗ್ಲಿ, ಇನ್ನೊಂದಾಗ್ಲಿ, ಯುವಕರು ಸ್ಲೋಗನ್ಸ್ ಆಗ್ಲಿ, ಅಂಥದ್ದು ಯಾವುದು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ it is totally violative of the law and order. ಆ ರೀತಿ ಆಗತ್ತೆ. ತಮ್ಮಲ್ಲಿ ನಾನು ಆಹ್ವಾನಿಸ್ತಾ ಇದ್ದೀನಿ, ಎಲ್ಲ ಬಂದು ಆ ಪ್ರೊಟೆಸ್ಟ್ ಅನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
नहमदुहु व नुसल्ली अला रसूलिहिल करीम वस्सलातु वस्सलामु अला सय्यिदिल अंबियाई वल मुरसलीन। जैसा कभी मुझसे क़ब्ल इन उलमा ने बताया कि 2025 में मौजूदा हुकूमत वक्फ़ अमेंडमेंट बिल जो लेकर के आई है, वो बिल इस्लाम व शरीयत के ख़िलाफ़ बिल है। उसके अंदर जो कवानीन तय किया है मौजूदा हुकूमत ने, वो कवानीन मज़हब इस्लाम के उसूलों के ख़िलाफ़ हैं और हमारी वक्फ़ इदारे जितने भी हमारे मुल्क के अंदर मौजूद हैं, उन तमाम वक्फ़ अमलाक के ख़िलाफ़ वो बिल है। लिहाजा उस बिल के एहतजाज में हम तमाम उलमाए mulbagal ने, अमाइदीन शहर ने, वकला ने और तमाम काउंसलर हज़रात ने मिल कर के एक पुरअमन तरीक़े से अपना एहतजाज दर्ज कराने के लिए एक इजलास मुनअकिद किया है। बरोज़ जुमा 2 मई बाद नमाज़ मगरिब रूबरू सरकार बाबा हैदर सफदर रज़ी अल्लाहु अन्हु क़वाली मैदान में। लिहाजा शहर mulbagal के अतराफ़ व अकनाफ में जितने भी लोग हैं, उन तमाम अहबाब से गुजारिश है कि बाद नमाज़ मगरिब आप सभी हज़रात दरगाह शरीफ के रूबरू क़वाली मैदान में जमा हों। जहाँ से भी आप हज़रात आएँ, पुरअमन तरीक़े से आएँ, शोर शराबा ना करें, ना ही झुरमट बनाकर गिरोह गिरोह की शक्ल में आएँ, बल्कि आप हज़रात अपने अपने तरीक़े से पुरअमन तरीक़े से आप दरगाह शरीफ के सामने जमा हों। दरगाह शरीफ के सामने AA शादी महल के रूबरू गोदा है, जिसे कहते हैं, जहाँ पे कुश्तियाँ होती हैं। उस गोदे मैदान के अंदर आप सभी हज़रात अपनी गाड़ियाँ वहाँ पे खड़ी कर दें और अगर जगह वहाँ नहीं मिलती है तो AA शादी महल के अंदर पार्किंग का इंतज़ाम रहेगा, वहाँ आप सभी हज़रात अपनी अपनी गाड़ियों को खड़ी कर दें। दूसरी बात यह है कि जैसा आप सभी लोगों को बखूबी मालूम है कि कव्वाली मैदान के सामने KGF road है। KGF road जो काफ़ी बिजी रहता है, मसरूफ़ रहता है, गाड़ियाँ हमेशा आती जाती रहती हैं। लिहाजा जितने भी अहबाब आए उन सभी हज़रात से गुजारिश है कि ट्रैफिक किसी भी तरीके से रुकने ना पाए। लिहाजा जो भी गाड़ियाँ आए जाए उनका इंतज़ाम बेहतर तरीके से होना चाहिए। हमारा काम यह है, अपनी जो नाराज़गी है इस लाई हुई हुकूमत के जानिब से जो बिल है उस बिल के ख़िलाफ़ एहतजाज दर्ज कराना, किसी को तकलीफ़ पहुंचाना, किसी को परेशानी पहुंचाना हमारा मकसद नहीं है। लिहाजा हमारी वजह से ट्रैफिक निज़ाम दरहम बरहम नहीं होना चाहिए, किसी आने जाने वाले को कोई तकलीफ़ नहीं पहुंचनी चाहिए। लिहाजा जितने भी अहबाब आ रहे हैं उनसे गुजारिश है कि ट्रैफिक का निज़ाम एकदम सही तरीके से चले। गाड़ियाँ आप सभी हजरात साइड में खड़ी करें। गाड़ी खड़ी करने के लिए स्टेडियम गोदा है, वहाँ आप गाड़ी खड़ी करें। AA शादी महल में गाड़ी खड़ी करें। दूसरी बात यह है कि जितने भी लोग आएंगे, जहाँ से भी आप आ रहे हों, कोई भी झंडा, कोई भी फ्लैग लेकर आप सभी हजरात को नहीं आना है। सिर्फ अदब व एहतराम से, पुरअमन तरीके से आपको कवाली मैदान आना है और आने के बाद वहीं पर बैठ जाना है। दूसरी बात यह है, सोशल मीडिया के अंदर कोई गलत नारेबाजी, कोई गलत पोस्टिंग नहीं करनी है। कोई ऐसी पोस्टिंग नहीं करनी है जिससे अमन व अमान का मामला जो है वो एकदम बेकार हो जाए, अमन जिससे दरहम बरहम हो। लिहाजा इन सभी हजरात, आप आने वाले सभी अहबाब इन तमाम बातों का ख्याल रखें और आने वाले बरोज़ जुमा 2 मई बाद नमाज मगरिब सभी अहबाब कवाली मैदान में जमा हो। और आखिरी गुजारिश यही है कि उस दिन आप सभी हजरात अल्लाह उसके रसूल के लिए, वक्फ इदारे के तहफ़्फ़ुज़ के लिए आप सभी हजरात अपने दुकान को बंद करें और इस एहतजाजी प्रोग्राम जो वक्फ अमेंडमेंट बिल जो मौजूदा हुकूमत लाई है, उस बिल के ख़िलाफ़ हम लोग जो एहतजाजी प्रोग्राम कर रहे हैं, आप सभी हजरात उस प्रोग्राम को कामयाब बनाएं, उस प्रोग्राम को शानदार तरीके से कामयाबी के दहलीज तक पहुंचाएं। ये तमाम उलमा की आप सभी हजरात से गुजारिश है। आप सभी हजरात का साथ हम लोगों को चाहिए। आप सभी हजरात और हम तमाम उलमा मिलकर जब ये काम करेंगे तो ये काम मुकम्मल होगा और इंशाअल्लाह अल्लाह की ज़ात से उम्मीद है ये काम, ये प्रोग्राम बहुत ही कामयाब होगा और एक बेहतरीन पैगाम जाएगा आवाम में, लोगों में, और एक इत्तिहाद का मुजाहरा होगा इस प्रोग्राम के ज़रिए। लिहाजा आप सभी हजरात से मुअद्दबाना गुजारिश है कि वक्त की पाबंदी के साथ कवाली मैदान में आप सभी हजरात जमा हों और इस एहतजाजी प्रोग्राम को कामयाब बनाएं।
अस्सलामु अलैकुम वरहमतुल्लाहि वबरकातुहू। Mulbagal शहर के तमाम उलमाए कराम की जानिब से और मुस्लिम पर्सनल लॉ बोर्ड की तमाम हिदायत को सामने रखते हुए इंशाअल्लाह आने वाली जुमा 2 मई बाद नमाज मगरिब दरगाह हज़रत बाबा हैदर सफदर रहमतुल्लाह अलैह के रूबरू खवाली के मैदान में एक पुरअमन एहतिजाज, उस कानून को जो इस वक्त मरकज़ी हुकूमत लाई है वक्फ अमेंडमेंट बिल के ताल्लुक़ से, पुरज़ोर एक एहतिजाज इंशाअल्लाह मनाने का इरादा किया गया है। लिहाजा तमाम अहबाब से और शहरियान mulbagal से इस बात की दरख्वास्त की जाती है, बग़ैर किसी शोर व शराबे के, बग़ैर किसी गलत नारेबाजी के और ऐसे हरकतों से जिससे मिल्लत को, इस्लाम को और कानून के ख़िलाफ़ कोई ऐसा अमल पेश ना हो जिसकी वजह से इस्लाम पर आंच आए। तो लिहाजा इस अंदाज़ में हम लोग इस एहतजाज में पहुंचकर बिल्कुल इसको कामयाब बनाकर हुकूमत तक हमारी आवाज़ पहुंचाने की कोशिश करें। तो अल्हम्दुलिल्लाह पूरे शहर mulbagal के उलमाए कराम, जिसके अंदर तमाम अहबाब मौजूद हैं, बिला मसलकी इख्तिलाफ़ को बालाए ताख़ रखते हुए अल्हम्दुलिल्लाह दरबार शरीफ के आइम्मा और उलमा और सुन्नी उलमा, देवबंदी मसलक से ताल्लुक़ रखने वाले उलमा पूरे मुत्तहिद होकर इंशाअल्लाह इस काम को करने का इरादा किया है। तो हम तमाम mulbagal शहर के उन लोगों को दावत देते हैं कि वो बिला किसी अपनी मसलकी इख्तिलाफ़ को बालाए ताख़ रखते हुए इस इजलास में शिरकत फरमा कर इसको कामयाब बनाने की कोशिश करें। अब मैं मौलाना शिहाबुद्दीन साहब, इमाम ख़तीब दरगाह हज़रत बाबा हैदर सफदर रहमतुल्लाह अलैह को दावत देता हूँ कि वो अपनी चंद बातें इस ताल्लुक़ से रखें।
अस्सलामु अलैकुम वरहमतुल्लाहि वबरकातुहू। तमाम शहरियान mulbagal को All India Muslim Personal Law Board और उलमाए किराम की जानिब से इस बात की इत्तला दी जाती है कि जो मौजूदा हुकूमत ज़ालिमाना वहशियाना कानून वक्फ तरमीमी बिल लेकर आई है, इसके रद्द में एक एहतजाजी इजलास तय किया गया है। शहर के सियासी लीडर्स और ज़िम्मेदारान मसाजिद और शहर के उकलाए किराम और उलमाए किराम, इन तमाम की मुत्तफ़क़ा राय से यह फ़ैसला लिया गया है। आने वाली जुम्आ यानी 2 मई 2025 को खवाली के मैदान में एक एहतजाजी अज़ीमुश्शान इजलास मुनअकिद होने जा रहा है। लिहाजा तमाम शहरियान mulbagal को उलमाए किराम की जानिब से इस बात की इत्तला दी जाती है कि वो अपने महल्लों से निकल कर, अपने दुकानों को बंद करके, अपने कारोबार को बंद करके, अपने महल्लों से निकल कर बरोज़ जुम्आ बाद नमाज मगरिब खवाली के मैदान में पहुंचकर इस एहतजाज को कामयाब बनाए। और खुसूसन नौजवानान से अपील की जाती है कि वो इस एहतजाजी इजलास के अंदर शोर शराबा ना करें और गलत नारेबाजी ना करें। अस्सलामु अलैकुम वरहमतुल्लाहि वबरकातुहू।